Welcome back to amazing Dashavatar theme park guys. ಎಲ್ಲರೂ ಹೇಗಿದ್ದೀರಾ? ಓಪಿ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮನ್ನ ನೆಲಮಂಗ್ಲದಲ್ಲಿರುವಂಥ ಒಂದು ರೆಸಾರ್ಟ್ನ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ರೆಸಾರ್ಟು ಅನ್ನೋದಕ್ಕಿಂತ ಇದೊಂಥರ ಏನಪ್ಪ ಫುಲ್ಲು ಪ್ರಾಣಿ ಪಕ್ಷಿಗಳು. ಸೊ ಅದ್ರ ಬಗ್ಗೆ ನಾವು ಲರ್ನ್ ಮಾಡ್ಬೋದು, ಯಾವುದೇ ಪ್ರಾಣಿ ಎಲ್ಲೆಲ್ಲಿಂದ ಸಿಗುತ್ತೆ, ಯಾವ ಥರ ಬಂದಿರುತ್ತೆ ಅಂತ. ಸೊ ಅದು ಹೇಳ್ಕೊಡ್ತಾರೆ. ಬನ್ನಿ ಮುಂದೆ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ನಾವು ಅಲ್ಲಿ ಕಾಯಿನ್ಸ್ನ ತೊಗೊಂಡಿದ್ದೀವಿ. ಎಂಟ್ರಿ ಫೀಸ್ ಬಂದು 150 ರುಪೀಸು ಇದೆ ಒಬ್ಬರಿಗೆ ಎಂಟ್ರಿ ಫೀಸು. ಮತ್ತು ಗೇಮ್ಸ್ ಅಂದರೆ ಆಟ ಆಡ್ಬೇಕಾದ್ರೆ ಗೇಮ್ಸಿಗೆ ಎಕ್ಸ್ಟ್ರಾ ಗೇಮ್ ಆಗೋಗುತ್ತೆ. ನೋಡಿ, ಇದೊಂದು ಗೇಮು, ಮತ್ತು ಸೈಕ್ಲಿಂಗ್ ಒಂದು ಗೇಮ್ ಬರುತ್ತೆ. ಈ ಗೇಮ್ಸ್ ಎಲ್ಲ ಆಡಿಕೊಂಡು, ಗೇಮ್ಸ್ ಜಾಸ್ತಿ ಇಲ್ಲ, ಓನ್ಲಿ 3 ಗೇಮ್ಸ್ ಅಷ್ಟೇ ಇರೋದು. ನಾವು ಪ್ಯಾಕೇಜಲ್ಲಿ 3 ಗೇಮ್ಸ್ನ 150 150 ರೇಂಜಲ್ಲೇನೋ ತೊಗೊಂಡ್ವಿ ಅನ್ಸುತ್ತೆ. ಇಬ್ಬರು ಮಕ್ಕಳಿಗೆ 300 300 ಆಯಿತು. ಸೊ ಇದೊಂದು ರೋಪ್ ಗೇಮೆ 3 ಕೂಡ ಇರೋದು. ಸೊ ಇದನ್ನೆಲ್ಲ ಮಕ್ಳುಗಳು ಆಡ್ಕೊಂಡ್ರು, ಚೆನ್ನಾಗಿತ್ತು. ನಿಜ ನಮಗಿಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಪೇ ಮಾಡಿದ್ದು ಜಾಸ್ತಿ ಅಂತ ಅನ್ನಿಸ್ತು ನಮಗೆ. ಒಬ್ರೊಬ್ರಿಗೆ 300 ರುಪೀಸ್ ಇತ್ತು. ಇವ್ರಿಗೆ ಗೇಮ್ ಆಡೋದಕ್ಕೆ ಎರಡು ಪ್ಯಾಕೇಜಿಂದ 150 150 ಏನೋ ಬಿತ್ತು ನಮಗೆ. ಎಂಟ್ರೆನ್ಸಿಗೆ ಒಬ್ಬರಿಗೆ 300 ರುಪೀಸ್ ಏನಾಯಿತು. ನಮ್ಗೆ ನಿಜ ಜಾಸ್ತಿ ಅಂತ ಅನ್ನಿಸ್ತು. ಸೊ ಏನು ಮಾಡೋಕ್ಕಲ್ಲ, ಮಕ್ಳಿಗೆ ಅಂತ ಕರ್ಕೊಂಬಂದ್ವಿ. ಬಟ್ ಒಳಗೆ ಹೋಗಿ ಬಂದು ಆಚೆಗೆ ಬರೋಷ್ಟೊತ್ತಿಗೆ ನಮಗೆ ಪೈಸಾ ವಸೂಲ್ ಅನ್ನೋ ಥರ ಇತ್ತು. ತುಂಬಾ ಇಷ್ಟ ಆಯ್ತು ನಮಗಂತೂ ಸಿಕ್ಕಾಪಟ್ಟೆ. 300 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಅಂತ ಅನಿಸಿಲ್ಲ ನಮಗಿದು ಈ ಒಂದು ಪ್ಲೇಸು. ಸೊ ಇದು ಬಂದು ನೆಲಮಂಗ್ಲದಲ್ಲಿ ಲೊಕೇಟ್ ಆಗೋದು ಈ ಒಂದು ಲೊಕೇಶನ್ನು. ಸೊ ನೀವು ಗೂಗಲಲ್ಲಿ ಕೂಡ ಅಮೇಜಿಂಗ್ ಥೀಮ್ ಪಾರ್ಕ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಬರುತ್ತೆ. ಸೊ ಇವಾಗ ಇವ್ರ ಹೆಸರು ಬಂದು ತೇಜಸ್ ಅಂತೇಳಿ.
ಇಲ್ಲಿ ನೀವು ನೋಡ್ತಾ ಇರುವಂಥ ಚಿಕನ್ ಬ್ರೀಡ್ ನೇಮ್ ಬಂದು ಪಾಲಿಶ್ ಕ್ಯಾಪ್ ಅಂತ, ಪಾಲಿಶ್ ಕ್ಯಾಪ್ ಅಂತ, ಕ್ಯಾಪ್ ಅಂತ ಹೇಳ್ಬಿಟ್ಟು.
ನಮಗೆ ತುಂಬ ಚೆನ್ನಾಗಿ, ತುಂಬಾ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಎಲ್ಲ ಪ್ರಾಣಿಗಳ ಬಗ್ಗೆನೂ ಕೂಡ ನಮಗೆ ಹೇಳಿದ್ರು.
ಸೊ ಇದು ಬಂದು ಜಸ್ಟ್ ಸಿಟಿಲಿ ಪಕ್ಕಕ್ಕೆ ಐ
ಸೊ ನೀವು ಮುಂದೆ ನೋಡ್ಕೊಂಡು ನೋಡ್ಕೊಂಡು ಹೋಗಿ ಯಾವುದೇ ಥರ ಹೆಂಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ನೋಡಿ.
ಚಿಕನ್ಗಳಿಗೆಲ್ಲ ಸಿಗೋದಿಲ್ಲ ಆ್ಯಂಡ್ ಎಲ್ಲ ಕಡೆ ನೋಡೋದಕ್ಕೂ ಕೂಡ ಸಿಗೋದಿಲ್ಲ.
ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದೊಂದು ವ್ಲಾಗ್ನ ಯಾರು ಮಿಸ್ ಮಾಡ್ಕೊಬಿಡಿ.
ಫ್ಯಾನ್ಸಿ ಕ್ಯಾಟ್ ಇದನ್ನ ಸೊ ನಮ್ಮ ಇಂಡಿಯಾದಲ್ಲಿ ಇದನ್ನ ಪೆಟ್ಟಾಗಿ ಕೂಡ ಯೂಸ್ ಮಾಡ್ತಾರೆ, ಕೂಡ ಯೂಸ್ ಮಾಡ್ತಾರೆ.
ಯಾರೇ ಎಲ್ಲ ಈ ಒಂದು ಪ್ಲೇಸ್ ಯಾರೆಲ್ಲ ಹೋಗಿಲ್ಲ, ಸೊ ಪ್ಲೀಸ್ ಒಂದ್ಸತಿ ನೋಡ್ಕೊಬನ್ನಿ ಹೋಗಿ.
ಸೊ ಸಿಟಿಲಿ ಮೇಟಲ್ಲ ಇದನ್ನ ಇದನ್ನ ಸೊ ಸೈಂಟಿಫಿಕ್ ಆಗಿ ಇದ್ರದ್ದು ಲೈಫ್ ಸ್ಪ್ಯಾನ್ ಬಂದು 8 to 10 years ಬರುತ್ತೆ.
ಮಕ್ಳಿಗೆಲ್ಲ ಯೂಸ್ ಆಗುತ್ತೆ. ಸೊ ಎಲ್ರಿಗೂ ಒಂದು ಇದು ಕೂಡ ಒಂದು ಎಜುಕೇಷ್ನಲ್ ಪರ್ಪಸ್ ಆಗಿ ಇದು ಕೂಡ ನಾನು ವೀಡಿಯೋ ಮಾಡಿದ್ದೀನಿ.
ಆ್ಯಂಡ್ ವೆಯ್ಟ್ ಅಂತ ಹೋದಾಗ 10 to 12 kgs ಗಂಟ ವೆಯ್ಟ್ ಗೇನ್ ಆಗುತ್ತೆ.
ಸೊ ಯೂಸ್ ಆಗುತ್ತೆ ಮಕ್ಳುಗಳಿಗೆ. ಸೊ ನಮಗೂ ಕೂಡ ಒಂದು ಯೂಸ್ ಆಗುತ್ತೆ. ನಮಗೂ ಕೂಡ ಗೊತ್ತಿರಲ್ಲ ಪ್ರಾಣಿ ಪಕ್ಷಿಗಳ ಬಗ್ಗೆ, ನಮ್ಗೆ ಏನಂದ್ರೆ ಏನೂ ಕೂಡ ಗೊತ್ತಿರೋದಿಲ್ಲ.
ಚಿಕನ್ಸಲ್ಲಿ one of the king chicken change ಆಗ್ತಾ ಇರುತ್ತೆ. ಮಳೆ ಬಂತು ಅಂದರೆ ನೀವು ಯಾವುದೇ ಎಂಜಾಯ್ ಮಾಡೋಕ್ಕಾಗಲ್ಲ.
ನಮ್ಗಲ್ಲಿ ಮುಟ್ಟೋದಕ್ಕೂ ಬಿಡ್ತಾರೆ, ಸೊ ಕೈಗೆಲ್ಲ ಎತ್ಕೊಳ್ಳೋದಕ್ಕೂ ಬಿಡ್ತಾರೆ, ಎಲ್ಲ ಪ್ರಾಣಿಗಳು ನೋಡೋಕೆ ಬಿಡ್ತಾರೆ.
ಅಲ್ಲಿ ಬರುವಂಥದ್ದು ಇದು ಜಾಸ್ತಿ ಟೈಮ್ ಅಥವಾ ಜಾಸ್ತಿ ಲಾಂಗ್ ಡಿಸ್ಟೆನ್ಸ್ ಎಲ್ಲ ಫ್ಲೈ ಮಾಡೋಕ್ಕಾಗಲ್ಲ, because ಇದ್ರದ್ದು ಬ್ಯಾಕ್ ಟೈಲ್ ಬಂದು ಯಾವಾಗಲೂ ಫ್ಲವರ್ ಥರ ಆಗುತ್ತೆ, ಫ್ಯಾನ್ ಥರ.
ಹಾವು ಕೂಡ ಇವನ್ ಹಾವು ಕೂಡ ನಾವು ಎತ್ಕೋಬೋದು. ಇಲ್ಲಿ ನೀವು ಅಲ್ಲಿ ಇದು ನೋಡಿದ್ರಲ್ಲ ಹುಳ ಥರ, ಅದು ಹುಳ ಅಲ್ಲ ಅಂತೆ, ಹುಳ ಟೈಪಲ್ಲಿ ಇರೋದು, ಲಿಸರ್ಡ್ ಜಾತಿಗೆ ಸೇರಿರೋದು ಅಂತ ಹೇಳ್ತಿದ್ರು.
ಆ್ಯಂಡ್ ಇದರಲ್ಲಿ ಬರುವಂಥ ಪ್ರತಿಯೊಂದು ಫೆದರ್ಸು ಕೂಡ ವೈಟ್ ಬರುತ್ತೆ.
ತುಂಬ ಚೆನ್ನಾಗಿ ನಮ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ರು.
ಬೇರೆ ಪಿಜನ್ಸ್
ಸೊ ನೋಡಿ, ಮುಂದೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ, ನೀವು ಕೂಡ ಕೇಳಿಸ್ಕೊಳ್ಳಿ.
ಜಾಸ್ತಿನೂ ನಮ್ಮ ಇಂಡಿಯಾದಲ್ಲಿ ಸರ್ವೈವಿಂಗ್ ರೇಟ್ ಜಾಸ್ತಿ ಕಮ್ಮಿ ಬರುತ್ತೆ, ಜಾಸ್ತಿ ಸಿಗೋದೇ ಇಲ್ಲ ಅದೆಲ್ಲ ಕಡೆ. ಅದರಿಂದ ಸ್ವಲ್ಪ ಪ್ರೈಸ್ ಜಾಸ್ತಿ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಬಂದು ಅಮೇರಿಕನ್ ಬ್ಯಾಂಟಮ್ ನೇಟಿವ್ ಅಂತ.
ನೋಡಿ, ಇಲ್ಲೊಂದು ಮೇಕೆ ಮರಿ ಐತೆ, ಎಷ್ಟು ಚೆನ್ನಾಗಿತ್ತು ಮರಿ ಹಾಕಿರೋದು. ಸೊ ಅದಕ್ಕೆ ಅದು ಹಂಗೆ ಒಂದು ವೀಡಿಯೋನ ಮಾಡಿಕೊಂಡೆ. ನೆಕ್ಸ್ಟು ಹೋಗ್ತೀವಿ ನೋಡಿ, ಬಾತುಕೋಳಿ ಎಲ್ಲ ಇದೆ. ಸೊ ಇದಕ್ಕೆಲ್ಲ ಫುಡ್ಡೆಲ್ಲ ಹಾಕ್ಬೋದು. ಫುಡ್ ಕೊಡ್ತಾರೆ ನಮ್ಮ ಕೈಗೆ, ಅದು ಬಂದು ನಮ್ಮ ಕೈ ಇಟ್ಕೊಂಡಿದೆ, ಅದೆಲ್ಲನೂ ಕೂಡ ನಮ್ಮ ಹತ್ರ ಬಂದು ತಿಂತಾ ಇರುತ್ತೆ, ಒಂಥರ ಕಚ್ಚಗುಳಿ ಆಗ್ತಿರುತ್ತೆ. ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ನಾನು ಯಾವತ್ತೂ ಕೂಡ ಅದನ್ನೆಲ್ಲ ಮುಟ್ಟಿರಲಿಲ್ಲ. ಸೊ ಪ್ರಾಣಿಗಳ ಲೈಫ್ ಬಗ್ಗೆ ನಾವೊಂದು ತಿಳ್ಕೊಳಂಗಾಯ್ತು. ಇಲ್ಲಿ ನೋಡಿ, ಇದೊಂದು ಪ್ಯಾರೆಟ್ ಏನೋ ಇದೆ, ಅದು ಲೈಫ್ ಬಗ್ಗೆ ಹೇಳ್ತಾರೆ.
ಫುಲ್ಲು ನೀಟಾಗಿ ನಮಗೆ ತುಂಬ ಚೆನ್ನಾಗಿ ನಮಗೆ ಅವ್ರು ಎಕ್ಸ್ಪ್ಲೇನ್ ಮಾಡೋದು ನಮ್ಗೆ ಸಖತ್ ಇಷ್ಟ ಆಯ್ತು. ಇಲ್ಲಿ ನೋಡಿ ಉಡಾನ ಕೊಡ್ತಾರೆ ಇವಾಗ. ಕೈಗೆ ಇಟ್ಕೊಳ್ಳೋದಕ್ಕೆ ಒಂಥರ ಭಯನೇ ಆಗೋಯ್ತು. ನಾನು ಮುಟ್ಟಲಿಲ್ಲ, ನಾನು ಜಸ್ಟ್ ಟಚ್ ಮಾಡಿದ್ದಷ್ಟೇ, ಭಯ ಆಗೋಯ್ತು. ಸೊ ನೋಡಿ ಅದನ್ನು ಇಟ್ಕೊಬೋದು. ಅದು ಬಾಲ್ದಲ್ಲಿ ಹೊಡೆದ್ರೆ ಸಿಕ್ಕಾಪಟ್ಟೆ ಏಟಾಗುತ್ತಂತೆ, ಅದು ಯಾರಿಗೂ ಏನೂ ಮಾಡಲ್ಲ ಅಂತೆ. ಬಟ್ ಅದಕ್ಕೆ ಏನಾದರೂ ತೊಂದರೆ ಆಗ್ತದೆ ಅಂತ ಗೊತ್ತಾ, ಸರಿಯಾಗಿ ಬಾಲ್ದಲ್ಲಿ ಸರಿ ಕೊಡುತ್ತೆ ಮಾತ್ರ. ಸೊ ಬಾಲ್ದಲ್ಲಿ ಹೊಡೆದ್ರು ಸೊ ಮನುಷ್ಯನಿಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುತ್ತಂತೆ ಬಾಡಿ, ಅಷ್ಟು ಅದು ಬಾಲ್ದಲ್ಲಿ ಪವರ್ ಇದೆ. ಸೊ ಅದು ಮುಟ್ಟಕ್ಕೆಲ್ಲ ಕೊಡ್ತೀರಿ, ಇಟ್ಕೊಳ್ಳೋಕ್ಕೂ ಸಹ ಕೊಡ್ತೀವಿ, ನಾವ್ಯಾರೂ ಮುಟ್ಟಲಿಲ್ಲ. ಮಕ್ಳುಗಳು ಮಾತ್ರ ಸುಮ್ಮನೆ ಮೈ ಸವರ್ತಿದ್ರು. ನಾನು ಜಸ್ಟ್ ಸುಮ್ಮನೆ ಮೈ ಸವರ್ಬಿಟ್ಟು ಕಿರ್ಚ್ಕೊಂಡೇ ಬಿಟ್ಟೆ, ಭಯನೇ ಆಗೋಯ್ತು ನಂಗೆ. ಅದು ಸಾಫ್ಟ್ ಸಾಫ್ಟಾಗಿತ್ತು, ಒಂಥರ ಮೂಳೆ ಮೂಳೆ ಕಾಣಿಸ್ತಿತ್ತು ಒಳಗಡೆ. ಕೆಲವರು ಎತ್ಕೊಂಡ್ರು, ನಾವು ಎತ್ಕೊಳ್ಳೋಕ್ಕೆಲ್ಲ ಹೋಗಲಿಲ್ಲ, ಜಸ್ಟ್ ಟಚ್ ಮಾಡ್ತಿದ್ವಿ. ಹೆದ್ರಿಕೆ ಆಗ್ಬಿಡುತ್ತೆ ಸಿಕ್ಕಾಪಟ್ಟೆ. ಸೊ ಏನಾದರೂ ಸುಮ್ಮನೆ ಪ್ರಾಣಿಗಳಿಗೆ ಏನಾದರೂ ನಾವೆಲ್ಲೋ ಹೆಂಗೋ ಮುಟ್ಟಿ ಪ್ರಾಣಿಗಳಿಗೆ ಏಟಾಗ್ಬಂತ ಜಸ್ಟ್ ದೂರದಿಂದ ನೋಡ್ತಿದ್ವಿ. ಬಟ್ ಎಲ್ಲನೂ ಕೂಡ ಟಚ್ ಮಾಡೋಕ್ಕೆ ಬಿಡ್ತಾಯಿದ್ರು. ಕೋಳಿಗಳಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಆಫ್ ಕೋಳಿಗಳಿದ್ದಾವೆ ನಮಗೆ. ನೋಡಿ ನೀವೇ ನೋಡ್ತಿರ್ಬೋದು, ಮುಂದೆ ಹೋಗ್ತಾ ಹೋಗ್ತಾ ಕೋಳಿಗಳು ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಕೋಳಿ ಇದ್ದಾವೆ. ಅದರಲ್ಲಿ ಬೇರೆ ಬೇರೆ ಬ್ರೀಡ್ಗಳಿದೆ. ಈಗ ನೋಡಿ ಕೋಳಿ ನೋಡ್ತಿದ್ದಾರೆ, ಎಷ್ಟು ಹೆಂಗೆ ಸಿಲ್ಕಿ ಆಗಿದೆ ಅದ್ರ ಕೂದಲು ಮಾತ್ರ ಸಿಕ್ಕಾಪಟ್ಟೆ ಸಿಲ್ಕಿ ಆಗಿದೆ. ಇದು ಕೆಜಿ ಮಾಂಸ ಬಂದು ಸಿಕ್ಕಾಪಟ್ಟೆ ರೇಟ್ ಇದೆಯಂತೆ, ಬಟ್ ಇದನ್ನೆಲ್ಲ ತಿನ್ನೋಕ್ಕಾಗೋದಿಲ್ವಂತೆ, ಬಟ್ ಸಿಕ್ಕಾಪಟ್ಟೆ ರೇಟ್ ಇದೆ. ನೋಡಿ ಕೂದಲು ನಿಮ್ಗೆ ಕಾಣಿಸ್ತಿರ್ಬೋದು, ಸಿಲ್ಕಿ ಸಿಲ್ಕಿ ಆಗಿದೆ, ಸಿಕ್ಕಾಪಟ್ಟೆ ಸಿಲ್ಕಿ ಆಗಿದೆ ಕೂದಲೆಲ್ಲನೂ. ಮುಂದೆ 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 ಒಳ್ಳೊಳ್ಳೆ ಪ್ರಾಣಿಗಳು ಕೂಡ ಇದ್ದಾವೆ ಇಲ್ಲಿ, ಪಕ್ಷಿಗಳು ಕೂಡ ಇದ್ದಾವೆ. ಸೊ ಅವ್ರು ಹೇಳ್ತಿದ್ರು ಇನ್ನು ಮುಂದೆ ನಾವು ಇನ್ನೂ ಮುಂದೆ ಮುಂದೆ ನಾವು ಇನ್ನೂ ಸ್ವಲ್ಪ ಡೆವಲಪ್ ಮಾಡಬೇಕು, ಒಳ್ಳೊಳ್ಳೆ ಪ್ರಾಣಿ ಪಕ್ಷಿಗಳನ್ನ ತರಬೇಕು ಅಂತ ಹೇಳ್ತಾ ಇದ್ರು. ತುಂಬ ಚೆನ್ನಾಗಿ ಗೈಡ್ ಮಾಡೋದು ತೇಜಸ್ ಅಂತ ಹೇಳಿ ಅವ್ರ ಹೆಸರು. ತುಂಬ ಚೆನ್ನಾಗಿ ಕನ್ನಡದಲ್ಲೂ ಗೈಡ್ ಮಾಡ್ತಾರೆ, ಇಂಗ್ಲೀಷಲ್ಲೂ ಕೂಡ ಗೈಡ್ ಮಾಡ್ತಾರೆ.
ಓಕೆ, ಸೊ ಬಜ್ಜೀಸಲ್ಲಿ ತುಂಬಾ ಮ್ಯೂಟೇಷನ್ಸ್ ಬರುತ್ತೆ. ಲೈಕ್ ಈ ಒಂದು ಬರ್ಡ್ನ ಬಂದು ನಾವು ಫಾರ್ಮ್ ಬಜ್ಜೀಸ್ ಅಂತ ಹೇಳ್ತೀವಿ. Because ಇವಾಗ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಕಲರ್ಫುಲ್ ಆಗಿ ಬರ್ಡ್ಸ್ಗಳನ್ನ, ಸೊ ಇದೆಲ್ಲ ನ್ಯಾಚುರಲ್ ಆಗಿ ಬಂದಿರುವಂಥ ಕಲರ್ಸ್ ಎಲ್ಲ. ಸೊ ಮ್ಯೂಟೇಷನ್ ಮಾಡಿ ಕಲರ್ನ ಎನ್ಚಾನ್ಸ್ ಮಾಡಿರುವಂಥದ್ದು. ಓಕೆ, ಸೊ ಈಗ ಬರುವಂಥ ಜೆನೆಟಿಕಲ್ಲಿ ಬೈ ಬರ್ಡ್
ಎಷ್ಟೋ ವೆರೈಟೀಸ್ ಆಫ್ ಪ್ಯಾರೆಟ್ಸ್ ಇದ್ದಾವೆ, ಬರ್ಡ್ಸ್ ಇದ್ದಾವೆ, ಮತ್ತು ಏನಂತಾರೆ ಡವ್ ಇರುತ್ತಲ್ಲ, ಸೊ ಅದು ತುಂಬ ತುಂಬ ವೆರೈಟಿ ವೆರೈಟಿ ಇದ್ದಾವೆ. ನಾವು ಒಂದೊಂದೇ ಅನ್ಕೊತೀವಿ ಇದು ಸೇಮ್ ಅಂತ ಅನ್ಕೋತೀವಿ, ಬಟ್ ಅದ್ರ ಸೇಮ್ ಇರುತ್ತೆ, ಸಿಮಿಲರ್, ಬಟ್ ಅದು ಜಾತಿ ಬೇರೆ ಇರುತ್ತೆ, ಅದು ಒಂದು ಏನಂತಾರಪ್ಪ ಅದು ಮೂಲನೇ ಬೇರೆ ಇರುತ್ತೆ.
ಅಲ್ಲಿ ನೀವು ನೋಡ್ತಾ ಇರೋ ಬರ್ಡ್ ನೇಮ್ ಬಂದು ಕಾಕೋಟೈಲ್ ಅಂತ.
ನಮಗಂತೂ ನಿಜ ಇದೊಂದು ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಹೋಗಿದ್ದು ನಾವು.
ತುಂಬಾ ಜನ ಕಾಕ್ಟೈಲ್ ಕಾಕ್ಟೈಲ್ ಅಂತ ಹೇಳ್ತಾರೆ, ಕಾಕೋಟೈಲ್ ಅಂತಾನೆ ಕರೀತಾರೆ.
ಸೊ ಯಾರೆಲ್ಲ ಈ ಪ್ಲೇಸ್ಗೆ ವಿಸಿಟ್ ಮಾಡಿಲ್ಲ, ಸೊ ಪ್ಲೀಸ್ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಕೂಡ ಇಷ್ಟ ಆಗ್ಬೋದು.
ಕೊಕಾಟು ಅನ್ನೋ ಒಂದು ಬಿಗ್ ಬರ್ಡ್ ಫ್ಯಾಮಿಲಿಲಿ ಬರುವಂತ ಮೀಡಿಯಂ ಅಂತ. ಅಂಡ್ ಗಿನಿ ಅನ್ನೋ ಪ್ಲೇಸ್ಗೂ ಕೂಡ ಸೇರೋದಿಲ್ಲ.
ಸೊ ಇದು ಬಂದು ನೋಡಿ, ಇದನ್ನು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಓಕೆ, ಸೊ ಇದು ಬಂದು world's first man mutated pet, ಮನುಷ್ಯ ಸೃಷ್ಟಿ ಮಾಡಿರುವಂತ ಒಂದು ಜೀವಿ ಇದು. ಸೊ ಲೈಕ್ ಹೆಂಗೆ ಅಂದ್ರೆ ರ್ಯಾಬಿಟ್ ಮತ್ತೆ ರ್ಯಾಟ್ಗೆ ಕ್ರಾಸ್ ಬ್ರೀಡಿಂಗ್ ಮಾಡಿ, ಸೊ ಏನ್ ಮಾಡಿದ್ದು ಅಂತ ಹೇಳಿದ್ರೆ ಎಕ್ಸ್ಪೆರಿಮೆಂಟ್ ಪರ್ಪಸ್ಗೆ. ಇವಾಗ ನಮ್ಮ ಹ್ಯೂಮನ್ಸ್ಗೆ ಯಾವುದೇ ವ್ಯಾಕ್ಸಿನ್ಸ್ ಮೆಡಿಸಿನ್ಸ್ ಏನೇ ಕಂಡಿಡಿದ್ರು ಕೂಡ ಫಸ್ಟ್ ಟ್ರಯಲ್ ಬಂದು ಗಿನ್ನಿ ಪಿಗ್ಸ್ಗಳ ಮೇಲೆ ಮಾಡ್ತಾರೆ. Because guinea pig DNA and human DNA ಬಂದು 80 to 95% similar ಇರುತ್ತೆ.
ಈ ಕಡೆ ತಿರ್ಗು ಮುತ್ತು.
ಹೇಳು.
ಅದು ನೋಡೋದಕ್ಕೆ ರ್ಯಾಟ್ ಥರ ಕಾಣುತ್ತೆ.
ಎಲ್ಲೇ ಫಾರ್ಮು ಒಳಗಡೆ?
ಇದು ಮನುಷ್ಯ ಮಾಡಿರೋವಂಥ ಒಂದು ಪ್ರಾಣಿ ಅಂತಿದು.
ನೋಡಿ, ಈ ಕಡೆ ತಿರುಗು.
ಮನುಷ್ಯ ಅಂದರೆ ಒಂದು ರ್ಯಾಟು ಮತ್ತು ಇನ್ನೊಂದು ಯಾವುದೋ ಪ್ರಾಣಿ ಹೇಳಿದ್ರು. ಸೊ ಅದು ಎರಡೂ ಇದು ಮಾಡಿ ಸೊ ಇದು ಈ ಒಂದು ಪ್ರಾಣಿ ಬಂದಿದೆ ಅಂತ ಹೇಳ್ತಿದ್ರು.
ಏನಂದಿಲ್ಲ.
ತುಂಬಾ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ನಮಗಂತೂ ಫುಲ್ ಇಂಪ್ರೆಸ್ ಆಯಿತು ಅವ್ರು ಮಾಡಿದ ಎಕ್ಸ್ಪ್ಲೇನ್ ಎಲ್ಲ. ಇಲ್ಲಿ ನೋಡಿ, ಮೊಲನೆಲ್ಲ ನಾವೇ ಇಟ್ಕೊಂಡು ಮುಟ್ಟೋದಕ್ಕೆಲ್ಲ ಬಿಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮೊಲನ ಎತ್ಕೊಂಡೆ. ಒಂಥರ ಭಯ ಭಯ ಆಗುತ್ತೆ ಏನೇ ಆಗಲಿ, ನಾವೊಂಥರ ರಫಾಗಿ ಇದು ಮಾಡಿಬಿಡ್ತೀವಿ. ಪ್ರಾಣಿಗಳು ಸಖತ್ತು ಸೂಕ್ಷ್ಮ ಇರ್ತವೆ. ಒಂಥರ ಚೆನ್ನಾಗಿತ್ತು. ಸೊ ಇದು ನೋಡಿ, ಬರ್ಡ್ ನೋಡ್ತೀರಲ್ವ ನೀವು, ಈ ಬರ್ಡು ನಮ್ಗೆ ಅವ್ರು ಹೇಳಿದ್ರು ಸ್ನಾನ ಮಾಡಿದ್ರೆ ಊಟ ಮಾಡಲ್ವಂತೆ ಗೈಸ್. ನಿಜ ನಮ್ಗೆ ಕೇಳಿ ತುಂಬಾ ಶಾಕ್ ಆಗೋಯ್ತು. ಅವರು ಕೂಡ ಅದನ್ನೇ ಒಂದು ಎರಡು ಮೂರು ಸತಿ ಅಬ್ಸರ್ವ್ ಮಾಡಿ ನೋಡೋದು, ಊಟ ಹಾಕೋರು ಊಟನೇ ತಿಂತಿರ್ಲಿಲ್ವಂತ, ನೀರು ಹಾಕೋರು ಸ್ನಾನ ಎಲ್ಲ ಮಾಡಿ ನೀಟಾಗಿ ಆಮೇಲೆ ಊಟ ಮಾಡೋದಂತೆ ಇದು ಈ ಬರ್ಡ್ಸು. ಅದ್ರ ಮೇಲೆ ಒಂದೇ ಒಂದು ಚೂರು ಕೂಡ, ಇಷ್ಟೇ ಇಷ್ಟು ಚೂರು ಕೂಡ ಅದ್ರ ಮೇಲೆ ಗಲೀಜಿರ್ಲಿಲ್ಲ, ಒಂದು ಚೂರು ಕೂಡ ಧೂಳಿರ್ಲಿಲ್ಲ. ಅಷ್ಟು ಸಕ್ಕತ್ತಾಗಿತ್ತು ಆ ಬರ್ಡ್ ಮಾತ್ರ. ಸೊ ಇಲ್ಲೂ ನೋಡಿ ಒಳಗಡೆ ನಮಗೆ ಇಲ್ಲಿ ನಾವು ನಿಧಾನಕ್ಕೆ ಹೋಗ್ಬೇಕು.
ಅವರೇ ಹೇಳ್ತಾರೆ ಬಿಡ್ರಿ, ನಿಮ್ಗೆ ಯಾಕೆ.
ಪ್ರಾಣಿಗಳೆಲ್ಲ ಸಾರಿ ಪಕ್ಷಿಗಳೆಲ್ಲ ಕೆಳಗನೆ ಇರುತ್ತೆ.
ತರ ಇಟ್ಕೊಳಕ್ ಆಗಲ್ಲ. ಪಿಜನ್ಗಳ ತರ ಇಟ್ಕೊಂಡ್ರೆ ಕೆಲವು ಟೈಮ್ ಸಿಕ್ಕುತ್ತೆ ಕೈಗೆ, ಸಿಗಲ್ಲ ಅಂತಲ್ಲ. ಸೊ ಅದಕ್ಕೆ ಹೆಂಗ್ ಬೇಕೋ ಹಂಗೆ ಸಿಕ್ಕದಂಗೆ ಇಟ್ಕೊಂಡು ಕಚ್ಚಿ ಸಾಯಿಸ್ಬಿಡ್ಸ್ಬಿಡುತ್ತೆ. ಓಕೆ, ಸೊ ಒಳಗಡೆ ಬಂದ್ಮೇಲೆ we have to follow.
ನಾನ್ ಹಿಡಿದ್ನಲ್ಲ, ಬಾ, ಬೇಗ ಬಾ.
ಸೈಡ್ ಬಾ, ಫೋಟೋ ತೆಗಿಯುವ.
ಹಾ, ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಹಿಡ್ಕೊಂಡು ಅವ್ನು ಕ್ಯೂಟಾಗಿ. ಕೈ ತೆಗಿ.
ಅಂದ್ರೆ ನಮ್ ತರ ಚರ್ಮ ತಗಲ್ಲ, ಸ್ಕಿನ್ ಆಗಲ್ಲ. ಸೊ ಈ ಸ್ಕೇಲ್ಸ್ ಏನೇನ್ ನೋಡ್ತಾ ಇದೀರಲ್ಲ ನೀವು, ಸೊ ಬ್ಲಾಕ್ಸ್, ಸೊ ಅದು ಡ್ರೈ ಆಗಿ ಡ್ರೈ ಆಗಿ ನಮ್ಮ ಉಗುರು ತರ ಆಚೆ ಬರುತ್ತೆ. ಓಕೆ, ಅಂಡ್ ತುಂಬಾ ಜನ ಟಾರ್ಟಾಯ್ಸ್ ಅಥವಾ ಟರ್ಟಲ್ ಅಂತ ಹೇಳಿದಾಗ they think about their life span. So ಅಂದ್ರೆ ಯಾವ ತರ 100 ಇಯರ್ಸ್ ಇರುತ್ತೆ, 200 ಇಯರ್ಸ್ ಇರುತ್ತೆ, ಎಲ್ಲ ಆಗೋದಿಲ್ಲ, depends on their breed. So ಇಲ್ಲಿ ನೀವು ನೋಡ್ತಾ ಇರುವಂತ ಬ್ರೀಡ್ ನೇಮ್ ಬಂದು ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ. ಸೊ ರೆಡ್ ಇಯರ್ ಅಂತ ಕೇಳ್ತೀವಿ ಅಂದ್ರೆ
ಬರೀ ನನ್ ಕೈ ಮಾತ್ರ ತೆಗೀನಿ. ವಿಡಿಯೋ ಬೇಡವಾ?
ಕಮ್ಮಿ ಬರುತ್ತೆ, ಅನ್ಫರ್ಟೈಲ್ಡ್ ಇದು.
ಇಲ್ಲಿ ಕೊಡುಮ.
ಸೊ ಕಮ್ಮಿ ಬರುತ್ತೆ. ಅದು ಯೋಕ್ ಇದೆ, ಇದು ಯೋಕ್ ಇಲ್ಲ, ಯೋಕ್ ಖಾಲಿ ಮಾಡಿದೀವಿ ಇದರಲ್ಲಿ.
ಬರೀ ಇದು ಮಾತ್ರ.
ಸೊ ಇದು ಎಂಟಿ ಶೆಲ್. ಸೊ ಒಂದು ಎಗ್ ಬಂದು ಆಸ್ಟ್ರಿಚ್ ಈ ಸೈಜ್ ಅಲ್ಲಿ ಬರುತ್ತೆ, ತುಂಬಾ ಜನ ಗೊತ್ತಿರಲ್ಲ. ಇಲ್ಲಿ ಸ್ಮಾಲೆಸ್ಟ್. ಇವಾಗ ಏನ್ ನೋಡ್ತಾ ಇದೀರಾ, ಇಷ್ಟೇ ಅಡಲ್ಟ್ ಸೈಜ್. ಸೈಜ್ ಅಲ್ಲಿ ಅದಕ್ಕಿಂತ ದೊಡ್ಡದಾಗೋದಿಲ್ಲ. ಅಂಡ್ ನಾವು ಫೀಡಿಂಗ್ ಮೈಸ್ ಅಂತ ಕೂಡ ಹೇಳ್ತೀವಿ. ಸೊ ನಾನು ಆಗ್ಲೇ ಹೇಳ್ದಲ್ವಾ, ಲ್ಯಾಬ್ ಗಳಿಗೆಲ್ಲ ವೈಟ್ ರ್ಯಾಟ್ಸ್ ಆಗುತ್ತೆ ಇವಾಗ ಅಂತ. ಸೊ ಆ ತರ ವೈಟ್ ರ್ಯಾಟ್ಸ್. ಸೊ ಇದನ್ನು ಕೂಡ ಮನೆಗಳಲ್ಲಿ ಸಾಕ್ಬೋದು.
ನಂತರಲ್ಲಿ
ಹೆಡ್ಜಾಗ್ ಅಂತ ಹೇಳ್ತೀವಿ. ಓಕೆ, ಸೊ ಇವಾಗ ನೀವೇನ್ ನೋಡ್ತಾ ಇದ್ದೀರಾ ಅಷ್ಟೇ ಲಾಸ್ಟ್ ಸೈಜ್. ಸೈಜ್ ಅಲ್ಲೆಲ್ಲ ಇದಕ್ಕಿಂತ ದೊಡ್ಡದಾಗೋದಿಲ್ಲ. ಹೆಡ್ಜಾಗ್ ಬಂದು ಪಾರ್ಕ್ಯುಪೈನ್ಗೂ ಇದಕ್ಕೂ ಏನೇನ್ ಡಿಫರೆನ್ಸ್ ಅಂತ ಹೇಳಿದ್ರೆ, ಇಂಡಿಯನ್ ರೋಲರ್ ಬರ್ಡ್ ಅಂತ ಹೇಳ್ತೀವಿ, like humming bird.
Humming
So humming bird ಬಂದು ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಜೀಬ್ರಾ ಫಿಂಚಸ್, ಸೊ ಇದರಲ್ಲಿ 70% ಇರುತ್ತೆ ಸೈಜ್. ಸೊ ಇದ್ರದ್ದು ನೇಮ್ ಬಂದು, ಸ್ಪೀಸೀಸ್ ನೇಮ್ ಬಂದು zebra finches. So zebra finches ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಬೈಕ್. ಇನ್ನು ಸ್ಮಾಲ್ ಬರ್ಡ್ಸ್ ಏನ್ ನೋಡ್ತಾ ಇದೀರಲ್ಲ, ಸೊ ಅದೆಲ್ಲ ಬಂದು ಕ್ಯಾನರಿ ಸ್ಪೀಸೀಸ್ ಅಲ್ಲಿ ಬರುವಂತದ್ದು, ಸೊಸೈಟಿ ಫಿಂಚಸ್ ಅಂತ ಹೇಳ್ತೀವಿ.
ಇದು ಯಾವುದು ನೇಟಿವ್ ಅದರದ್ದು?
ತಲೆ ಮೇಲೆ ಅಮ್ಮ, ಇವ್ನ್ ತಲೆ ಮೇಲೆ ಹಾಕ್ಬಿಟ್ಟವ್ರೆ.
ಕೈಯೆಲ್ಲ ತೆಗಿಗಲ್ಲ.
ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಆನ್ the way ಮಳೆ ಬರೋ ಥರ ಇತ್ತಲ್ಲ, ಸೊ ಅಲ್ಲಿ ರೈನ್ಬೋ ಕೂಡ ಬಂದಿತ್ತು. ಸೊ ರೈನ್ಬೋ ನೋಡಿ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ ಗೈಸ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. Thank you so much.